This is Doctor Ajit.
Payment Y
Doctor Ajit Singh. Yeah.
ಯಾಕೋ ಏನೋ ಏನು ಹಣ ಬರಹನೋ ಗೊತ್ತಾಯ್ತಾ ಇಲ್ಲ. ಸೀರಿಯಸ್ ಆಗಿ ಒಂದು ಆರ್ಡ್ರು ಬರ್ತಾ ಇಲ್ಲ ಸರ್. ಹತ್ರ ಇದ್ರೂ ಇದನ್ನು ಎಲ್ಲಾದರೂ ಒಂದು ಅಲ್ದಲ್ಲಿ ಏನಾದರೂ ಅಕಸ್ಮಾತ್ ಸ್ಲಿಪ್ ಆಯಿತು ಅಂದರೆ ಬಿದ್ದದಂತ ಸರ್. ಅವ್ರು ಹೇಳ್ತಾರೆ, ಬಟ್ ಆದರೆ ಅಲ್ಲಿ ಹೋದ್ಮೇಲೆ ಡ್ಯಾಮೇಜ್ ಹಾಕೊಂಡು ಹೋದರೆ ಆಮೇಲೆ ಅವ್ರು ನಮ್ಮನ್ನೇ ಕೇಳೋದಲ್ವಾ. ಹೆಂಗಿದೆ ಟೋಟಲ್ ಮೂರು ಬಾಕ್ಸ್.
ಇತ್ತೀಚೆಗಂತೂ ಈ ಪಂಚಾಯತ್ ಸ್ಕ್ಯಾಮಿಂಗ್ ಅಂತೂ ಸಿಕ್ಕಾಪಟ್ಟೆ ಆಗ್ಬಿಟ್ಟಿದೆ. Because ಏನಕ್ಕೆ
ಬೆಳಕಲ್ಲಿ ಕಣ್ಣ ಮುಂದೆ ಇರುವುದೆಲ್ಲ ಕಾಣ್ತದೆ, ಆದರೆ ಇದು ಬೆಳಕಲ್ಲ, ದರ್ಶನ.
ಸ್ನೇಹಿತರೆ, ಸೊ ಒಂದು ಚಿಕ್ಕ ಅಪ್ಡೇಟ್ ಏನಪ್ಪ ಅಂದರೆ, I am really sorry ಎಲ್ಲರಿಗೂ. ಏನಕ್ಕಪ್ಪ ಅಂದರೆ Porter one week challenge ಅಂತ ಏನು ಮಾಡಿದೆ ಅದನ್ನು ಮತ್ತೆ ನಾನು ಮಾಡೋಕ್ಕಾಗ್ತಾಯಿಲ್ಲ. ಸಿಕ್ಕಾಪಟ್ಟೆ ಬೇಜಾರಾಗ್ತಾಯಿದೆ. ಏನಕ್ಕಪ್ಪ ಅಂದರೆ ಲಾಸ್ಟ್ ಟೈಮು ಇದೇ ಥರ ಪೋರ್ಟರ್ ಚಾಲೆಂಜ್ ಮಾಡಿ ಮಾಡೋಕ್ಕಾಗ್ದ್ರೆ ಬಿಟ್ಬಿಟ್ಟೆ. ಏನಕ್ಕಂತ ರೀಸನ್ಸ್ ಅವಾಗಲೂ ಒಂದು ಸ್ವಲ್ಪ ಹಿಂಗೆ ಪ್ರಾಬ್ಲಮ್ ಬಂತು, ಬಟ್ ಈಗಲೂ ಅದೇ ಥರ ಆಗ್ತಾಯಿದೆ. ಇವಾಗ ರೀಸನ್ ಏನಪ್ಪ ಅಂದರೆ ನನಗೆ ಗೊತ್ತಿಲ್ಲ. ಅಂದರೆ ಇವತ್ತು ಏನು ನೀವು ವೀಡಿಯೋ ನೋಡ್ತಿದ್ದೀರಾ, ಇವತ್ತು ಗಣೇಶ ಹಬ್ಬ ಇದೆ. ನೀವೀಗ ನೋಡ್ತಿರೋ ವೀಡಿಯೋ ಬಂದುಬಿಟ್ಟು ನಾನು ಮೊನ್ನೆದು, ನಿನ್ನೆ ಬಂದುಬಿಟ್ಟು ಒಂದು ಶಾರ್ಟ್ ಫಿಲಮ್ನ ಅಂದರೆ ಒಂದು ಫಿಲಮ್ ಮಾಡೋಕ್ಕೆ ಬರ ಒಂದು ಫಿಲಮ್ ಮಾಡಿದ್ವಿ. ಅಂದರೆ ಅನ್ಫಾರ್ಚುನೇಟ್ಲಿ ನಮಗೆ ಆ್ಯಕ್ಚುಲಿ ಒಂದು ಶಾರ್ಟ್ ಫಿಲಮ್ ನೆಕ್ಸ್ಟ್ ವೀಕ್ ಮಾಡಬೇಕಾಗಿದ್ದಿದ್ದು ಒಂದು ಸ್ವಲ್ಪ ಕಾರಣಾಂತರಗಳ ಪ್ರಾಬ್ಲಮಿಂದ ನಿನ್ನೆ ಮಾಡೋ ಪರಿಸ್ಥಿತಿ ಬಂತು. ಸೊ ಅದಕ್ಕೆ ಮತ್ತೆ ನಿನ್ನೆ ಮಾಡೋಕ್ಕಾಗಿಲ್ಲ ಡ್ಯೂಟಿ. ಸರಿ, ಒಂದಿನ ರಜೆ ಹಾಕ್ಬಿಟ್ಟು ಮತ್ತೆ ಕಂಟಿನ್ಯೂ ಮಾಡೋಣ ಬಿಡು ಅಂತ ಅಂದ್ಕೊಂಡೆ. ಬಟ್ ಆದರೆ ಇವತ್ತು ನೀವೇನು ಈಗ ವೀಡಿಯೋ ನೋಡ್ತೀರ, ಇವತ್ತು ಬಂದ್ಬಿಟ್ಟು ಗೌರಿ ಗಣೇಶ ಹಬ್ಬ, ನಾಳೆ ಬಂತು ಮತ್ತೆ ಗಣೇಶ ಹಬ್ಬ. ಸೊ ಮದುವೆ ಆಗಿರೋ ಫಸ್ಟ್ ಇಯರು, ಸೊ ಮದುವೆ ಮನೆಯಲ್ಲಿ ಬೇರೆ ರಜೆ ಹಾಕ್ಲೇಬೇಕಂತಿದ್ದಾರೆ. ರಜೆ ಹಾಕ್ಲಿಲ್ಲ ಅಂದರೆ ನನ್ನನ್ನು ಸಾಯಿಸೇ ಬಿಡ್ತಾರೆ. So I am really sorry. Next week ಅಂತೂ ಖಂಡಿತ ಮಾಡೇ ಮಾಡ್ತೀನಿ. ಯಾವ ಚಾಲೆಂಜ್ ಮಾಡೋದು ಅಂತ ದಯವಿಟ್ಟು ಕಮೆಂಟ್ ಬಾಕ್ಸಲ್ಲಿ ಹೇಳಿ. ಸ್ವಿಗ್ಗಿ ಫುಡ್ ಡೆಲಿವರಿ, ಸ್ವಿಗ್ಗಿನ ಬೇರೆ ಯಾವ ಅಪ್ಲಿಕೇಶನಲ್ಲಿ ಒನ್ ವೀಕ್ ಚಾಲೆಂಜ್ ತಗೊಳ್ಳೋಣ ಅಂತ. So I am really sorry, ಈ ಒಂದು ಚಾಲೆಂಜ್ನ ಇಲ್ಲಿಗೆ ಬಿಡ್ತಾ ಇದ್ದೀನಿ. ಹಾಯ್ ಸ್ನೇಹಿತರೆ, welcome to Namma Anveshane channel. ಮತ್ತೊಂದು ವೀಡಿಯೋಗೆ ಸ್ವಾಗತ. ನಾನು ನಿಮ್ಮ ಪ್ರೀತಿಯ ಶಂಕರ್. ಸೊ ಇವತ್ತು one week porter challenge day three. So ನೋಡೋಣ ಇವತ್ತೆಲ್ಲ ಯಾವ ರೀತಿ ಇರ್ತದೆ ಏನು ಅಂತ. ಸೊ ಟೈಮ್ ಬಂದ್ಬಿಟ್ಟು ಹತ್ತು ಗಂಟೆ. ಸೊ ಹತ್ತು ಗಂಟೆಗೆ ಡ್ಯೂಟಿ ಶುರು ಮಾಡೋಣ. ಏನೋ ಒನ್ ಅವರ್ ಲೇಟ್ ಆಗೋಯ್ತು. ಏನಕ್ಕಪ್ಪ ಅಂದರೆ ಸ್ವಲ್ಪ ಎಡಿಟಿಂಗು ಜಾಸ್ತಿ ಆಗೋಯ್ತು, ಅಂದರೆ ಸ್ವಲ್ಪ ಲೇಟ್ ಆಗೋಯ್ತು ಎಡಿಟಿಂಗ್ ಮಾಡೋಷ್ಟಿಗೆ ನಿನ್ನೆ ವಿಡಿಯೋ. ಸೊ ನೋಡೋಣ ಇವತ್ತು ಎಷ್ಟು ಅರ್ನಿಂಗ್ಸ್ ಆಗುತ್ತೆ ಅಂತ. ನಿನ್ನೆ ಅಂತೂ ವೆರಿ ಬ್ಯಾಡ್ ಲಕ್ ಅಂತ ಹೇಳ್ಬೋದಿತ್ತು. ಸೊ ನೋಡಿದ್ರೆ ನೀವು ಲಾಸ್ಟ್ ವಿಡಿಯೋ, ಸೊ ನೋಡಿಲ್ಲ ಅಂದರೆ ದಯವಿಟ್ಟು ಹೋಗಿ ಆ ವಿಡಿಯೋ ನೋಡ್ಕೊಬನ್ನಿ. ಸೊ ಇವತ್ತು ದಿನ ಮೂರು ಯಾವ ರೀತಿ ಅರ್ನಿಂಗ್ಸ್ ಇರುತ್ತೆ ನೋಡೋಣ. ಅದಕ್ಕೂ ಮುಂಚೆ ಇನ್ನೂ ನಮ್ಮ ಚಾನಲ್ನ ಯಾರೆಲ್ಲ ಸಬ್ಸ್ಕ್ರೈಬ್ ಮಾಡ್ಕೊಳ್ಳ ದಯವಿಟ್ಟು ಸಬ್ಸ್ಕ್ರೈಬ್ ಮಾಡ್ಕೊಂಡು ಬೆಲ್ಲೈಕನ್ ಕ್ಲಿಕ್ ಮಾಡ್ಕೊಳ್ಳಿ ಅಂತ ಹೇಳ್ತಾ, ಸೊ ಬನ್ನಿ ಈಗ ದಿನ ಮೂರು ಶುರು ಮಾಡೋಣ. ಸ್ನೇಹಿತರೆ, ಇನ್ನೊಂದು ಸಜೆಷನ್ ಏನಪ್ಪ ಅಂದರೆ ನನ್ನ ಕಡೆಯಿಂದ ನೀವೇನಾದರೂ ಡ್ಯೂಟಿ ಮಾಡಬೇಕು ಅಂದರೆ ಬೆಸ್ಟ್ ಟೈಮಿಂಗ್ಸ್ ಏನಪ್ಪ ಅಂದರೆ ಬೆಳಗ್ಗೆ ನೀವು ಒಂದು ಎಂಟು ಗಂಟೆಗೆ ಡ್ಯೂಟಿ ಆನ್ ಮಾಡಿಬಿಡೋದು ಬೆಟರು. ಬೆಳಗ್ಗೆ ಏಯ್ಟ್ ಓ ಕ್ಲಾಕಿಂದ ಆನ್ ಮಾಡಿಕೊಂಡ್ರೆ ಒಂದು ಅರ್ನಿಂಗ್ ಮಾಡೋಕ್ಕೆ ಒಂದು ಸ್ವಲ್ಪ ಸ್ವಲ್ಪ ಚೆನ್ನಾಗಾಗುತ್ತೆ. ಒಂದು ಗುಡ್ ವೈಬ್ಸ್ ಅಂತ ಇರ್ತೀವಲ್ಲ, ಆ ಥರ ಇರ್ತೀವಿ. ಒಂದು ಡಿಲೇ ಆಗಿಬಿಟ್ರೆ ಈಗ ಅಕಸ್ಮಾತ್ ನೋಡಿ, ನಿನ್ನೆ ಡೈಲಿ ನಾನು ಒಂಬತ್ತು ಗಂಟೆಗೆ ಹೋಗ್ತಾ ಇದ್ದಿದ್ದು, ಸೊ ಒಂದು ಸ್ವಲ್ಪ ವರ್ಕೌಟ್ ಆಗ್ತಾಯಿತ್ತು. ಇವತ್ತು ಒಂದು ಸ್ವಲ್ಪ ಡಿಲೇ ಆಗೋಯ್ತು, ಹತ್ತು ಗಂಟೆ ಆಯಿತು. ಸೊ ಈಗ ಲಾಗಿನ್ ಮಾಡಿದ್ದೀರಿ. ಒಂದು ಸ್ವಲ್ಪ ಏನಾಗುತ್ತೆ ಅಂದರೆ ಒಂದು ತಲ್ ಅಂದರೆ ಲೈಕ್ ರೆಸ್ಟ್ ಮಾಡಿಬಿಡೋಣ ಇವತ್ತು ಸುಮ್ಮನೆ ಯಾಕೆ ಅಂದರೆ ವಾರಕ್ಕೆ ಒಂದು ರೆಸ್ಟ್ ಮಾಡಲೇಬೇಕು.
ಒಂದು ವಾರಕ್ಕೆ ಒಂದು ದಿನ ರೆಸ್ಟ್ ಮಾಡಿದ್ರೆ ನಾವು ಕಂಟಿನ್ಯೂಸ್ ಆಗಿ ಮಾಡಿದ್ದೀವಿ ಅಂದರೆ ನಮ್ಮ ಕತೆ ಗೋವಿಂದ ಆಗ್ಬಿಡುತ್ತೆ. ಸೊ ಈಗ ಆ ಫೀಲ್ ಬರ್ತಾಯಿದೆ ನನಗೆ. ಸೊ ಅದಕ್ಕೆ ಹೇಳ್ತಾ ಇರೋದು, ಮಾರ್ನಿಂಗ್ ಆದಷ್ಟು ಬೇಗ ಹೋದರೆ I think better.
Payment
Sure, sure, sure. So yeah, it is okay.
payment
Okay. Sure, sure. So this is a lab. I think uh, you are also sending clinic sample, one clinic sample. Okay. Okay. Sure, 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 sure. Yeah, it's, it's completely fine. You are sending from Bannerghatta, no?
Guru
Okay, completely fine. This is Doctor Ajit.
payment why
Doctor Ajit Singh. Yeah. Thank you. हाँ ना, इतना ही है सर, इतना ही है।
ನೈ ಪೇಮೆಂಟ್ ಸರ್.
पेमेंट है ना, वहीं करेंगे जनरल पोर्टर को।
ಹಾಂ Bus, thank you.
Thank you.
ಅದು ನಾ ಯಾವಾಗಲೇ ಹೇಳಿದರೆ ಇಷ್ಟೊತ್ತಿಗೆ ಡ್ರಾಪ್ ಹತ್ರಕ್ಕೆ ಹೋಗ್ತಿದ್ನಪ್ಪ. ಸ್ನೇಹಿತರೆ, ಸೊ ಫಸ್ಟ್ನೇ ಆರ್ಡ್ರನ್ನ ಡ್ರಾಪ್ ಮಾಡಿದೆ. ಏಯ್ಟಿ ಟು ರುಪೀಸ್ ಕೊಟ್ಟಿದ್ದಿತ್ತು. ಏಯ್ಟಿ ಟು ರುಪೀಸ್ ಕೊಟ್ಟಿರೋದಕ್ಕಿಂತ ವೆಯ್ಟ್ ಮಾಡಿಸಿದ್ದೆ ಜಾಸ್ತಿ. ಅಲ್ಲೂ ವೆಯ್ಟ್ ಮಾಡಿಸ್ತಾರೆ, ಇಲ್ಲೂ ವೆಯ್ಟ್ ಮಾಡಿಸ್ತಾರೆ. ನಾವು ಇವರ ಇವರು ಆರ್ಡ್ರ್ಗಳನ್ನ ಟಕ್ ಟಕ ಅಂತ ತಗೊಂಬರೋಣ ಅಂತ ಅನ್ಕೊಂತೀವಿ. ಸೊ ಬಟ್ ಇವರು ಲೇಟ್ ಮಾಡ್ತಾರೆ. ಇವ್ಯಾವ ಕಂಪ್ಲೀಟ್ ಡಿಲೇ. ಸೊ ನೆನ್ನೆ ಡಿಲೇ ಇತ್ತಲ್ಲ, ಅದು ಇವಾಗ ಹೋಗಿದೆ ನೋಡಿ. ನಿನ್ನೆ ಡಿಲೇದು ಇವತ್ತು ರಿಮೂವ್ ಆಗಿದೆ. ಇವಾಗ ಒಂದು ಲೋಕಲ್ ಆರ್ಡ್ರ್ ಮಾಡಿರೋದಕ್ಕೆ. ಸೊ ಅರವತ್ತೈದು ರೂಪಾಯಿ ಕೊಟ್ಟಿದ್ದಾನೆ. ಸೊ ನೋಡೋಣ ಬನ್ನಿ, ಎರಡನೇ ಆರ್ಡ್ರ್ ಸಿಗುತ್ತೋ ಅಂತ. ಅಣ್ಣ ಪೋಟರು, ಹಾಂ
ಕೊಟ್ರಾ? ಗೋಪ್ರೋ ಎಲ್ಲ ಇಟ್ಟಿದ್ದೀರಾ?
ಚಾನಲ್ ಇದೆ ಅಣ್ಣ ಯೂಟ್ಯೂಬ್.
ಡಬಲ್ ಡ್ಯೂಟಿನಾ?
ಕವ ಅಣ್ಣ ಹಂಗೇನಿಲ್ಲ ಅಣ್ಣ.
ಡಬಲ್ ಡ್ಯೂಟಿನಾ? ಕಟ್ಟಿಗೆ ಅವೇನ್ ಬರ್ಮ.
ಹ್ಞೂ ಪೇಮೆಂಟ್ ಅವರೇ ಮಾಡ್ತಾರಾ? Thanks ಅಣ್ಣ. ನೂರ ನೂರ ಹದಿನಾರು ಬಂದಿದೆ. Thank you.
Laggere ಹತ್ರ ತುಂಬ ಹೊತ್ತು ವೆಯ್ಟ್ ಮಾಡಿದೆ, ಯಾವುದು ಒಂದು ಆರ್ಡ್ರು ಬರ್ತಾ ಇರಲಿಲ್ಲ. ಏನಕ್ಕಂತ ನನಗೂ ಆ್ಯಕ್ಚುಲಿ ಗೊತ್ತಿಲ್ಲ. ಬಟ್ ನಾನಂತೂ ತುಂಬ ಸರಿ ಈ ಏರಿಯಾದಲ್ಲಂತೂ ಆರ್ಡರ್ನ ಪಿಕಪ್ ಮಾಡಿದ್ದೀನಿ. ಸೊ ಲಾಂಗ್ ಆರ್ಡರ್ ಕೊಟ್ಟಿಲ್ಲ ಅಂದರೂ ಅಟ್ಲೀಸ್ಟ್ ಲೋಕಲ್ ಆರ್ಡರ್ ಆದರೂ ಕೊಟ್ಟೇ ಕೊಡ್ತಾನೆ ಈ ಒಂದು ಏರಿಯಾದಲ್ಲಿ. ಆದರೆ ಇವತ್ತು ತುಂಬ ಹೊತ್ತು ವೆಯ್ಟ್ ಮಾಡಿದೆ, ಕೊಡ್ತಾನೆ ಕೊಡ್ತಾನೆ ಅಂತ ಒಂದು ಆರ್ಡ್ರ್ ಬಂದಿಲ್ಲ.
ಇವತ್ತು ಯಾಕೋ ಏನೋ ಏನು ಹಣ ಬರಹನೋ ಗೊತ್ತಾಯ್ತಾ ಇಲ್ಲ. ಸೀರಿಯಸ್ಸಾಗಿ ಒಂದು ಆರ್ಡ್ರು ಬರ್ತಾ ಇಲ್ಲ. ಎರಡೇ ಎರಡು ಲೋಕಲ್ ಆರ್ಡ್ರ್ ಮಾಡಿದ್ದೀನಿ. ಲಗ್ಗೇರಿಗೆ ಲಾಸ್ಟ್ ಆರ್ಡ್ರ್ ಕರ್ಗ ತೊಗೊಂಡೋಗಿದ್ದು. ಲಗ್ಗೇರಿಯಲ್ಲೆಲ್ಲ ವೆಯ್ಟ್ ಮಾಡಿದೆ. ಅಲ್ಲಿ ಆ್ಯಕ್ಚುಲಿ ಬರ್ತವೆ, ಬಟ್ ಹಾಫ್ ಆನ್ ಅವರ್ ಮುಕ್ಕಾಲು ಅವರ್ ವೆಯ್ಟ್ ಮಾಡಿದೆ, ಬಂದಿಲ್ಲ. ಸರಿ ಅಲ್ಲಿ ವೆಯ್ಟ್ ಮಾಡೋ ಬದಲು ವೇಸ್ಟ್ ಅಂದ್ಬಿಟ್ಟು ಈಗ ಹಿಂಗೇ ಮುಂದಕ್ಕೆ ಈ ಕಡೆ ಬಂದೆ. ಈಗ ಪೀಣ್ಯಾಗೂ ಈ ಕಡೆ ಹೋಗ್ಲಾ, ಇಲ್ಲಾಂದರೆ ಈ ಕಡೆ ಯಶವಂತಪುರ ಕಡೆ ಹೋಗ್ಲಾ, ಏನು ಮಾಡಲಿ ಗೊತ್ತಾಯ್ತಾ ಇಲ್ಲ.
ಅಟ್ಲೀಸ್ಟ್ ಒಂದಾದರೂ ಯಾವುದಾದ್ರೂ ಬಂದರೆ ಏನೋ ಅನ್ಬೋದು, ಒಂದು ಬರ್ತಾ ಇಲ್ಲ, ಯಾಕಂತಲೇ ಗೊತ್ತಾಗ್ತಾ ಇಲ್ಲ. ಸೊ ಇವತ್ತು ನಿಮಗೆ ಯಾವ ರೀತಿ ಇದೆ ಅಂತ ಹೇಳಿ, ಯಾಕಂದರೆ ನನಗೆ ಮಾತ್ರ ಈ ಥರ ಅನ್ನಿಸ್ತಿದೆಯಾ ಇಲ್ಲ ನಿಮಗೂ ಇದೇ ಥರ ಆರ್ಡರ್ಗಳು ಬರ್ತಾ ಇದೆಯಾ ಬರ್ತಾ ಇಲ್ವಾ ಅಂತ. ಆ್ಯಕ್ಚುಲಿ ಇಲ್ಲಿ ಬಂದೇ ಬರ್ತವೆ, ಅಟ್ಲೀಸ್ಟ್ ಲೋಕಲ್ ಆರ್ಡರ್ಗಳಾದರೂ ಬರ್ತವೆ, ಬಟ್ ಆದರೆ ಬರ್ತಾ ಇಲ್ಲ ಯಾಕೋ. ಇಲ್ಲ ಮುಂದೆ ಡಿಕ್ಕೇಲಿ ಆಗಲ್ಲ, ಇಡೀ ನೋಡೋಣ, ಹಂಗೆ ಇಡಿ.
ಬಾಕ್ಸ್ ಮೇಲೆ ಇಟ್ಬಿಟ್ಟು
ಅಲ್ಲ ಗುರು, ಒಂದು ಆರ್ಡ್ರ್ ಬಂದಿತ್ತು, ಅದನ್ನು ಪಿಕಪ್ ಮಾಡೋಕ್ಕೆ ಹೋಗ್ತಾ ಇದ್ದೀನಿ, ಕ್ಯಾನ್ಸಲ್ ಮಾಡಿದ್ರು. The order is cancelled. ಪೋರ್ಟ್ರಲ್ಲಿ ಅಪರೂಪಕ್ಕೆ ಒಂದು ಆರ್ಡ್ರ್ ಬಂತು, ಅದನ್ನು ಎತ್ಕೊಂಡಿದ್ದೆ, ಬಟ್ ಕ್ಯಾನ್ಸಲ್ ಮಾಡಿ ಬಿಸಾಕ್ಬಿಟ್ರು. ಹುಡುಗಿ ಅಂತ ಬಿಟ್ಬಿಟ್ರಲ್ಲ ಗುರು ಪೊಲೀಸವರು, ಹೆಂಗಂತ ನೋಡಿ, ಹುಡುಗಿ ಅಂತ ಬಿಟ್ಬಿಟ್ರು. ಅದೇ ಹುಡುಗರಾಗಿದ್ರೆ ತಿಕ್ಕ ಹೊಡೆದಿರೋರು. ಇವನು ಸುಭಾಷ್ಗೆ ಹೇಳ್ತಾ ಇದ್ದೀನಿ, ನೀವು ಮಾತಾಡ್ತೀರಾ ಅಂತ ಕಾನ್ಫರೆನ್ಸ್ ಹಾಕಿದೆ, ಅವನು ಕಟ್ ಮಾಡ್ದ ಅನ್ಸುತ್ತೆ. ಅಣ್ಣ ತಗೊಂಡ್ರೆ ಸೆಲ್ಸು
ಅಷ್ಟೇ ಅಲ್ಲ ಕೊಟ್ಟಿದ್ದು, ಆಗಿದೆ ನೋಡಿ.
ಅಷ್ಟೇ ಅಣ್ಣ. ಓಕೆ, thank you
ಆಗುತ್ತಾ ನಿಮಗೆ?
ಅಣ್ಣ. ಅದೇ ದಾರ ಏನಾದ್ರು ಇದೆಯಾ ಕೊಡ್ತೀರಾ? ಅದು ಆಗಲ್ಲ, ಆ ಥರ ಉದ್ದ ಇರಬೇಕು.
ಇರೋಬೇಕಾ?
ಹಾಂ, ಉದ್ದ ಇದ್ದರೆ ಬೆಟ್ರ್, ಯಾಕಂದರೆ ಕಟ್ಕೊಳ್ಳೋಕೆ ಈಸಿ ಆಗುತ್ತೆ
ಹೌದೌದು, ಇಲ್ಲ ಹತ್ರ ಇರೋದು, ಇಲ್ಲಿ ಜಾಸ್ತಿ ದೂರ ಇಲ್ಲ.
ಸರ್. ಹತ್ರ ಇದ್ರೂ ಇದನ್ನು ಎಲ್ಲಾದರೂ ಒಂದು ಅಲ್ದಲ್ಲಿ ಏನಾದರೂ ಅಕಸ್ಮಾತ್ ಸ್ಲಿಪ್ ಆಯಿತು ಅಂದರೆ ಬಿದ್ದದಂತ ಸರ್ ಅವ್ರು ಹೇಳ್ತಾರೆ. ಬಟ್ ಆದರೆ ಅಲ್ಲಿ ಹೋದ್ಮೇಲೆ ಡ್ಯಾಮೇಜ್ ಹಾಕ್ಕೊಂಡು ಹೋದರೆ ಆಮೇಲೆ ಅವ್ರು ನಮ್ಮನ್ನೇ ಕೇಳೋದಲ್ವಾ ಸ್ನೇಹಿತರೆ. ಈ ಥರ ಮೂರು ಬಾಕ್ಸ್ ಇದೆ ಸ್ನೇಹಿತರೆ, ನೋಡಿ ಈ ಥರ ಮೂರು ಬಾಕ್ಸ್ ಕೊಟ್ಟಿದ್ದಾರೆ. ಕಸ್ಟಮರ್ಗೆ ಹೇಳ್ತಾ ಇದ್ದೀನಿ, ಸರ್ ತಗೊಂಡು ಬರೋದು ನಾವು ಬರ್ತೀವಿ, ಬಟ್ ಆದರೆ ರಿಸ್ಕ್ ನಾವು ತಗೋಬೇಕು ಸರ್ ಅಂದರೆ ಅವ್ರು ಅರ್ಥನೇ ಮಾಡ್ಕೊಳ್ಳಲ್ಲ. ಇದು ಹಿಂದೆ ಇಡ್ತೀರಾ
ஈஜன் கம்பெனிண்ணா, ஈஜன் கம்பெனிண்ணா. ஆ, ஈஜன் ஈஜன் கம்பெனி. ஆ ஆ எத்தனை எங்கே போவாங்க இப்போ? அவர் தெரியாம நிற்க
ಅಣ್ಣ? ನಂಗೆ ಗೊತ್ತಿಲ್ಲ ಅಣ್ಣ.
ஆ சார், அவர் லீவுண்ணா எனக்கு. உடம்பு சரியில்லை.
ಸೊ ನೋಡಿ ಹಿಂಗೆ ಕಟ್ಕೊಂಡು ಎತ್ಕೊಂಡು ಹೋಗ್ತಿರೋದು.
ஆ, அவங்க ஹாஸ்பிட்டல் கூட்டின்னு போகணும்ல.
நீ சாப்பிட்டியா? நல்லா இருக்கிறியா? போய் ஓடுதாங்கெல்லாம் பண்ணிட்டு போகிறோம். போய்க்கிறேன் போகிறோம்.
ಇಲ್ಲ ಇಲ್ಲ,
நீ எங்கே போகிற? நீ ஆஃபீஸ் போயிரு, அவங்க மட்டும் போகிறாங்களா? அவ்வளோதானா?
அவ்வளோதான்.
ஆ சரி.
ಓಕೆ ಅಣ್ಣ, ಅಷ್ಟೇ ಅಣ್ಣ, ತುಂಬ thanks ಅಣ್ಣ. ಕಟ್ಟಕ್ಕೆ ಐತಲ್ಲಪ್ಪ ನೋಡಿ, ಇಷ್ಟು ರಿಸ್ಕ್ ತಗೊಂಡು ಹೋಗ್ಬೇಕು ನಾವು. ಕಸ್ಟಮರ್ಸ್ಗೆ ಅದು ಅರ್ಥ ಆಗಲ್ಲ. ಅವ್ರು ಒಂದೇ ಮಾತಲ್ಲಿ, ಸರ್ ನೀವು ತಗೊಬನ್ನಿ ಸರ್, ನಾವು ಕೊಡ್ತೀವಿ ನಿಮ್ಗೆ ಯಾಕೆ ಅಂತಾರೆ, ದುಡ್ಡು ಎಕ್ಸ್ಟ್ರಾ ಕೊಡ್ತೀವಿ ಅಂತ. ಬಟ್ ಈ ರಿಸ್ಕ್ ರಿಸ್ಕ್ ತಗೊಳ್ಳೋರ್ಗೆ ಗೊತ್ತಾಗುತ್ತೆ ಏನು ಕಷ್ಟ ಅಂತ. ನಿಜ ಹೇಳಬೇಕು ಅಂದರೆ ಈ ಥರ ರಿಸ್ಕ್ ತಗೊಳ್ಳೋದು ಒಳ್ಳೇದಲ್ಲ, ಬಟ್ ಕಮಿಟ್ಮೆಂಟ್ ಇದೆ. ಬೆಳಗ್ಗೆಯಿಂದ ಆರ್ಡ್ರ್ ಆಗಿಲ್ಲ, ಏನು ಮಾಡೋದು, ತಗೊಂಡ್ಲೇಬೇಕಾಗಿದೆ ಅಷ್ಟೇ. ಓಕೆ ಬನ್ನಿ ಸ್ನೇಹಿತರೆ, ಡ್ರಾಪ್ ಮಾಡಿಬಿಟ್ಟು ನಿಮಗೆ ಸಿಗ್ತೀನಿ. ಇದು ಕಟ್ಟಾಕ್ಕೂ ಕೈಗೆ ಸಿಗ್ತಾಯಿಲ್ಲ ಈಗೇನು. ಅಂದರೆ ಇದಕ್ಕಿಂತ ದೊಡ್ಡ ದೊಡ್ಡ ಬಾಕ್ಸುಗಳು ತೊಗೊಂಡು ಹೋಗಿದ್ದೆ ನಾನು. ರೂಢಿ ಇದೆ, ರೂಢಿ ಇದ್ದರೆ ಮಾತ್ರ ತೊಗೊಂಡು ಹೋಗ್ಬೇಕು, ಇಲ್ಲಾಂದರೆ ತೊಗೊಂಡು ಯಾರು ಹೋಗ್ಬೇಡಿ, ಇಷ್ಟ ಹೇಳೋದು ನಾನು. ನೋಡಿ ಹೆಂಗಿದೆ, ಟೋಟಲ್ ಮೂರು ಬಾಕ್ಸ್.
ತುಂಬ ಜನ ಬಂದ್ಬಿಟ್ಟು ಡೆಲಿವರಿ ಜಾಬ್ ಬಿಟ್ಟು ಬೇರೆ ಜಾಬ್ ಯಾವ್ದು ಇದ್ರು ಹೇಳಿಬ್ರು ಅಂತಿದ್ರಿ. ಸೊ ಇದೊಂದು ಆಟೋ ಶೋರೂಮ್ ಹತ್ರ ಒಂದು ಕೆಲಸ ಇದೆ ಅಂತ ಹಾಕಿದ್ರು. ಸೊ ಈ ರೀತಿ ಎಲ್ಲಾದರೂ ಇದ್ರೂ ನಾನು ನಿಮಗೆ ಇನ್ನು ಮುಂದೆ ಅಪ್ಡೇಟ್ ಕೊಡ್ತೀನಿ. ಇದು ನಿಯರ್ ಬೈ ಬನಶಂಕರಿ. ಸೊ ಯಾರಿಗಾದ್ರೂ ಇಂಟ್ರೆಸ್ಟ್ ಇದ್ರೆ ಹೋಗಿ ಜಾಯ್ನ್ ಆಗಿ, ಬಟ್ ಆದರೆ ನಿಮ್ಮ ಓನ್ ರಿಸ್ಕ್ ಅಷ್ಟೇ. ಸೊ ಇದಕ್ಕೂ ನನಗೂ ಯಾವುದು ಸಂಬಂಧ ಇಲ್ಲ. ಅಂದರೆ ಅಲ್ಲಿ ಇರೋದನ್ನ ನಾನು ನಿಮಗೆ ತೋರಿಸ್ಕೊಡ್ತೀನಿ, ಓಕೆನಾ? ನಿಮ್ಗೆ ಇಂಟ್ರೆಸ್ಟ್ ಇದ್ರೆ ಹೋಗಿ ನೋಡ್ಬೋದು. ಸೊ ಅಲ್ಲಿಂದ ಒಂದು ಆರ್ಡರ್ನ ಪಿಕಪ್ ಮಾಡ್ಕೊಂಡು ಬರ್ತಾ ಇದ್ದಾಗ ಸೊ ನನ್ನ ಗಾಡಿ ಪಂಚರ್ ಆಗಿತ್ತು. ಸೊ ನನಗೆ ಗೊತ್ತಿಲ್ಲ ಸೀರಿಯಸ್ ಆಗಿ ಪಂಚರ್ ಆಗಿದೆ ಅಂತ. ಇಲ್ಲಿ ಬಂದು ಚೆಕ್ ಮಾಡಿದೆ. ಸೊ ಇವರು ಬಂದು ಪಂಚರ್ನ ಚೆಕ್ ಮಾಡ್ತಾಯಿದ್ರು. ಇವರು ನಿಜ ನನಗೆ ಇತ್ತೀಚೆಗಂತೂ ಈ ಪಂಚರ್ ಸ್ಕ್ಯಾಮಿಂಗ್ ಅಂತೂ ಸಿಕ್ಕಾಪಟ್ಟೆ ಆಗ್ಬಿಟ್ಟಿದೆ. Because ಏನಕ್ಕಪ್ಪ ಅಂದರೆ ಈ ಫ್ಲೈಓವರ್ ಕೆಳಗಡೆ ಈ ಅಂಡರ್ ಅಂಡರ್ ಪಾಸ್ಗಳಲ್ಲಿ ಅಂತೂ ಸಿಕ್ಕಾಪಟ್ಟೆ ಮೊಳೆಗಳಾಕಿರ್ತಾರೆ. ಅಲ್ಲಂತೂ ಹೋದ್ರೆ ಅಂತೂ ಪಕ್ಕ ಪಂಚರ್ ಆಗೇ ಆಗುತ್ತೆ. ಸೊ ಇಲ್ಲಿ ನೋಡಿ, ಇಲ್ಲಿ ಪಂಚರ್ ಹಾಕ್ಸೋಣ ಅಂತ ಬಂದ ಇವ್ರು ಇಲ್ಲಿ ಚುಚ್ಬಿಟ್ಟು, ಅಂದ್ರೆ ಪಂಚರ್ ಎಲ್ಲಿದೆ ಅಂತ ನೋಡಿ ಚುಚ್ಬಿಟ್ಟು ಆಮೇಲೆ ಹೇಳ್ತಿದ್ದಾರೆ ನೂರ ಐವತ್ತು ರೂಪಾಯಿ ಅಂತ. ಏನ್ ಗುರು ಬೆಂಗಳೂರಲ್ಲಿ ಇಡೀ ಕಾಸ್ಟ್ಲಿ ನೀವು ಒಬ್ಬರೇ ಹೇಳ್ತಾ ಇರೋದು ಅಂತಂದ್ರೆ, ಇಲ್ಲ ನಾವೆಲ್ಲ ಅಂದ್ರೆ ನಾವು ಆಲ್ಮೋಸ್ಟ್ ಎಲ್ಲ ಕಡೆ ಇಷ್ಟೇ ತಗೊಳ್ಳೋದು, ನಿಮಗೆ ಗೊತ್ತಿಲ್ಲ ಅನ್ಸುತ್ತೆ, ನಾನು ಒರಿಜಿನಲ್ ಪಂಚರ್ ಹಾಕೋದು ಹಂಗೆ ಹಿಂಗೆ ಅಂದರು. ಸರ್ ನಾನು ಆಲ್ಮೋಸ್ಟ್ ನಮಗೆ ಗೊತ್ತು, ನಾವು ಡೆಲಿವರಿ ಕೆಲಸ ಮಾಡೋದು, ಸೊ ಈ ಥರ ಎಲ್ಲ ಯಾಮರ್ಸ್ಬೇಡಿ, ನೀವು ನಿಜ ಸ್ಕ್ಯಾಮೇ ಮಾಡ್ತಿರೋದು ಅನ್ನೋದಕ್ಕೆ, ಇಲ್ಲಪ್ಪ ಹಂಗೇನಿಲ್ಲ ಏನಿಲ್ಲ, ನೂರು ರೂಪಾಯಿ ಫೈನಲು, ನೀನು ಡೆಲಿವರಿ ಜಾಬ್ ಮಾಡ್ತಾ ಇದ್ದೀನಿ ಅದಕ್ಕೆ ನೂರು ರೂಪಾಯಿ ಫೈನಲ್ ಮಾಡ್ತೀನಿ, ಅದು ಕಮ್ಮಿ ಒಂದು ರೂಪಾಯಿ ಕೊಡಲ್ಲ ಆಗಲ್ಲ ಹಿಂಗೆಲ್ಲ ಅಂದರು. ಸೊ ಇನ್ನೇನು ಮಾಡ್ತೀರಾ ಗೋ, ಚುಚ್ಚೇ ಬಿಟ್ಟಿದ್ದಾರೆ. ಈಗ ಚುಚ್ಚಿದ ಮೇಲೆ ನಾನು ರಿಟರ್ನ್ ಅಂತೂ ಹೋಗೋಕ್ಕಾಗಲ್ಲ, ಪಂಚರ್ ಹಾಕ್ಸ್ಲೇಬೇಕು. ಸರಿ ಓಕೆ ಸರ್, ಓಕೆ ನೂರು ರೂಪಾಯಿಗೆ ಫೈನಲ್ ಮಾಡ್ಕೊಳ್ಳಿ ಅಂತ ಲಾಸ್ಟ್ಗೆ ಫೈನಲ್ಗೆ ನೂರು ರೂಪಾಯಿನ ಕೊಟ್ಟಿದ್ದಾಯಿತು.
ಅಲ್ಲ ಗುರು, ಎಲ್ಲ ಕಡೆ ಎಂಬತ್ತು ರೂಪಾಯಿ ಪಂಚರು. ಇಲ್ಲಿ ಬಂದು ಅಲ್ಲ ಅದು ಚುಚ್ತಾನೆ, ಅಂದ್ರೆ ಚಿಕ್ಕದಾಗಿತ್ತು ಅದು, ಅದನ್ನ ದೊಡ್ಡದು ಮಾಡ್ಬಿಟ್ಟು ಅದಾದ್ಮೇಲೆ ನೂರು ರೂಪಾಯಿ ಪಂಚರು ಅಂತ ಹೇಳ್ತಿದ್ದಾರೆ. ಈಗ ನಾನು ಹೋಗಂಗೂ ಇಲ್ಲ, ಹಾಕ್ಸಂಗೂ ಇಲ್ಲ. ಏನು ಗುರು ಸೀರಿಯಸ್ ಆಗಿ ಯಾವ ತರ ಎಲ್ಲ ಸ್ಕ್ಯಾಮ್ ಮಾಡ್ತಾರೆ ನೋಡಿ. ಅಲ್ಲ, ಎಲ್ಲ ಕಡೆ ಎಂಬತ್ತು ರೂಪಾಯಿ ಅಲ್ಲ ಅಣ್ಣ, ನಾವೇ ಹಾಕ್ತೀವಲ್ಲ ಅಣ್ಣ. ಹಾ ಹೆಂಗೆ
ಇದ್ರೆ ಎಂಬತ್ತಂತ ಹೇಳಲ್ಲ ನೀವು.
ಎಲ್ಲಿ ಇಲ್ಲ, ನಾವು ಹಾಕ್ಸಿದ್ವಿ, ಅದಕ್ಕೆ ಚೆಕ್ ಮಾಡಿ ಎರಡು ಮೂರು ಹಾಕ್ಸಿದೀನಿ ನಾನು.
ಇಲ್ಲ.
ಹಲೋ ಬ್ರೋ, ಈ ಲಿಫ್ಟ್ ಹತ್ರ ಬಂದಿದ್ದೀನಿ. ಲಿಫ್ಟ್ನಲ್ಲಿ ಕಾಲಿಡುವ ಮುನ್ನ ಎಚ್ಚರದಿರಿ. ಕ್ಯಾ ಹೋಗ್ಯಾ ಬೈ, ಕ್ಯಾ ಹೋಗ್ಯಾ?
नहीं नहीं, वो अब्दुल है पुराना।
ಪರವಾನ ಏನಾ?
पुराना पुराना।
ನೈ ಮರೆ ಕೋ ಡರ್ ಹೋತ.
ए नहीं नहीं, कस्टमर क्या?
ನಾನು ಯೋಚನೆ ಮಾಡ್ತೀನಿ ಅದೇನಪ್ಪ ಅಂದರೆ, ಈ ಲಿಫ್ಟಿಂದ ಫಸ್ಟ್ ಆಚೆ ಹೋಗ್ಬಿಟ್ರೆ ಸಾಕಂತ. ಯಾಕಂದರೆ ಅವರು ಲಿಫ್ಟಲ್ಲಿ ಕಾಲಿಡುವ ಮುನ್ನ ಎಚ್ಚರ ಅಂತ ಹಾಕೋರೆ ಬ್ರೋ. ಅದು ಬೇರೆ ಲಿಫ್ಟ್ ಒಂಥರ ಸೌಂಡ್ ಬೇರೆ ಬರ್ತಾ ಇದೆ ಗುಯ್.
ಈಗ ನಾನು ಹೋಗ್ತಾ ಇರೋದು ಡಬಲ್ ಡೆಕ್ಕರ್ ರೋಡು. ಸೊ ನಿಮಗೆಲ್ಲ ಗೊತ್ತಿರ್ತದೆ, ಬನಶಂಕರಿ ಹತ್ರ ಇದು. ಬನಶಂಕರಿಯಿಂದ, ಸಾರಿ ಬನಶಂಕರಿ ಅಲ್ಲ, J P Nagar, J P ನಗರಿಂದ ಈ ಕಡೆ ಎಲೆಕ್ಟ್ರಾನಿಕ್ ಸಿಟಿ ಕಡೆ ಮತ್ತು ಸಿಲ್ಕ್ ಬೋರ್ಡ್ ಕಡೆ ರೋಡು. ಸೊ ಸಿಕ್ಕಾಪಟ್ಟೆ ಒಳ್ಳೆಯದು ಗುರು, ಈ ಥರ ರೋಡು ಆದರೆ ಬೆಟರು. ನೋಡಿ ಕೆಳಗಡೆ ಕೆಳಗಡೆ ವೆಹಿಕಲ್ಸ್ ಓಡಾಡ್ತಿದೆ, ಮೇಲೆ ವೆಹಿಕಲ್ಸ್ ಓಡಾಡ್ತಿದೆ, ಇದ್ರ ಮೇಲೆ ಮೆಟ್ರೋ. ಸೊ ಇದೊಂಥರ ಚೆನ್ನಾಗಿದೆ. ಕೆಳಗಡೆ ಗಾಡಿ ಕೆಳಗಡೆ ಕೆಳಗಡೆ ಓಡಾಡ್ತಿದ್ದಾರೆ, ಮೇಲೆ ಗಾಡಿಗಳು ಓಡಾಡ್ತಿದೆ, ಮೇಲೆ ಮೆಟ್ರೋ, ಅದ್ರ ಮೇಲೆ ಏರ್ಪ್ಲೈನು, ಅದ್ರ ಮೇಲೆ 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 ಹಿಂಗೆ ಮಾಡ್ಕೊಂಡು ಹೋಗ್ಬಿಡ್ಬೇಕು ಅಷ್ಟೇ. ಆ ಸೈಡ್ ಇನ್ನೂ ಬಿಟ್ಟಿಲ್ಲ. ಸೊ ಆ ಸೈಡು ಬಿಟ್ಟರೆ ಇನ್ನು ಸ್ವಲ್ಪ ಟ್ರಾಫಿಕ್ ಜಾಮ್ ಕಮ್ಮಿ ಆಗ್ಬೋದು. ಸೊ ಓಕೆ ಬನ್ನಿ.
ಜೆ ಪಿ ನಗರ್ ಹತ್ರ ಡಬಲ್ ಡೆಕ್ಕರ್ ಹತ್ಬಿಟ್ಟು ಸಿಲ್ಕ್ ಬೋರ್ಡ್ನ ದಾಟ್ಕೊಂಡು ಫ್ರೀಯಾಗಿ ಹೋಗ್ಬಿಡೋಣ, ಬೇಗ ಕೊಟ್ಬಿಟ್ಟು ಮನೆ ಕಡೆ ಹೋಗ್ಬೋದು ಅಂತ ಬಂದೆ ಗುರು. ಏನು ಜಾಮ್ ಆಗಿಬಿಟ್ಟಿದೆ ಅಂದರೆ ಈ ಎಲೆಕ್ಟ್ರಾನಿಕ್ ಸಿಟಿ ಕಡೆ ಹೋಗುವಾಗ. ನೈಟ್ ಹೊತ್ತು ಜಾಸ್ತಿ ರಿಸ್ಕ್ ತಗೊಂಡಿರೋ ನಿಮಗೆ ಗೊತ್ತಿರೋ ಅಂಥ ಏರಿಯಾಗಳಲ್ಲೇ ಮಾಡೋದು ಬೆಟರು ನನ್ನ ಪ್ರಕಾರ. ಸೊ ಲಾಂಗ್ ಅಂತೂ ಹೋಗ್ಬಿಟ್ರೆ ಏನಾಗ್ಬಿಡುತ್ತೆ ಅಂದರೆ ಎಲ್ಲಿ ಜಾಮ್ ಆಗುತ್ತೆ, ಎಲ್ಲಿ ಏನಾಗುತ್ತೆ ಅಂತ ಗೊತ್ತಾಗಲ್ಲ. ಅದೇ ನಮ್ಮ ಏರಿಯಾಗಳಾದರೆ ನಾವು ಇರೋ ತರಹ ಶಾರ್ಟ್ ಕಟ್ಸು ಅದು ಇದು ಗೊತ್ತಿರೋದ್ರಿಂದ ನಮಗೆ ಸೊ ಈಸಿ ಆಗುತ್ತೆ.
ಇಷ್ಟೇ ಅಲ್ಲ, thank you.
देखो भाई इधर ही है,
ये क्या मेरा क्या?
ये आपका
हाँ ಡಿ ನಗರ್ है.
स्टोर का है ना?
ए बस पक्का ठीक है। हाँ हाँ एंट्री करो, बोलेगा किधर एंट्री करे? वो एंट्री नहीं कर दिया, ऐसे भी चले दिया। ठीक है, मैं फ़ोन करो एंट्री में बोल देगा।
ಸ್ನೇಹಿತರೆ, ಸೊ ಫೈನಲ್ ಆಗಿ ಈ ಒಂದು ಆರ್ಡರ್ನ ಪಿಕಪ್ ಮಾಡ್ಕೊಂಡು ಡ್ರಾಪ್ ಬಂದ್ಬಿಟ್ಟು ಆರ್ ಟಿ ನಗರ್ ಕಡೆ. ಸೊ ಇವತ್ತಂತೂ ಸಿಕ್ಕಾಪಟ್ಟೆ ಆರ್ಡರ್ಸ್ ಕಮ್ಮಿ ಇತ್ತು. ಸೊ ಪೋರ್ಟ್ರಲ್ಲಿ ಬಂದ್ಬಿಟ್ಟು ಏಳ್ನೂರ ಹದಿನಾಲ್ಕು ರೂಪಾಯಿ ಅಷ್ಟೇ ಆಗಿರೋದು ಇವತ್ತು. ಸೊ ಅದ್ರ ಜೊತೆಗೆ ಓಲಾದಲ್ಲಿ ಒಂದು ಐನೂರ ಎಪ್ಪತ್ತೆಂಟು ರೂಪಾಯಿ ಆಗಿದೆ. ಸೊ ಇಲ್ಲಿ ಸ್ಕ್ರೀನ್ಶಾಟ್ ಹಾಕಿರ್ತೀನಿ. ಸೊ ಪೋರ್ಟಲ್ ಅಂತೂ ಸಿಕ್ಕಾಪಟ್ಟೆ ಆ, ಕಮ್ಮಿ ಇತ್ತು ಇವತ್ತು. ಸೊ ಅದರಿಂದ ಆರ್ಡರ್ಸ್ ಆಗಲಿಲ್ಲ. ಪ್ರತಿದಿನ ಚೆನ್ನಾಗಿ ಅರ್ನಿಂಗ್ಸ್ ಆಗಬೇಕು ಅಂದರೆ ಹೇಳೋಕ್ಕಾಗಲ್ಲ. ಸೊ ಒಂದೊಂದು ದಿನ ಈ ರೀತಿ ಬ್ಯಾಡ್ ಡೇ ಆಗೇ ಆಗುತ್ತೆ. ಸೊ ನೆನ್ನೆನೂ ಬ್ಯಾಡ್ ಡೇ ಆಗಿತ್ತು, ಇವತ್ತು ಸಿಕ್ಕಾಪಟ್ಟೆ ಬ್ಯಾಡ್ ಡೇ ಆಗಿತ್ತು. ಎರಡು ಅಪ್ಲಿಕೇಶನಲ್ಲೂ ಸೇರಿ ಸಾವಿರದ ಇನ್ನೂರ ತೊಂಬತ್ತೆರಡು ರೂಪಾಯಿ ಆಗಿತ್ತು. ಸೊ ನಾನು ಒಂದೇ ಹೇಳೋದು, ಆ, ಇವತ್ತು ಚಾಲೆಂಜ್ ವಿಡಿಯೋ ಆಗಿದ್ರು ಒಂದು ಮಾತೆಲ್ಲಕ್ಕೆ ಇಷ್ಟಪಡ್ತೀನಿ. ಸೊ ಯಾವತ್ತೂ ಒಂದೇ ಅಪ್ಲಿಕೇಶನ್ಗೆ ಡಿಪೆಂಡ್ ಆಗಿಬಿಡಿ. ಸೊ ಒಂದು ಅಪ್ಲಿಕೇಶನ್ಗೆ ಡಿಪೆಂಡ್ ಆಗಿದ್ದರೆ ಅಂದರೆ ನಿಮಗೆ ಸಿಕ್ಕಾಪಟ್ಟೆ ಕಷ್ಟ ಆಗುತ್ತೆ. ಸೊ ಈ ಮಾತು ಹೇಳ್ತಾ, ಸೊ ನಾನು ನಿಮ್ಮ ಪ್ರೀತಿ ಶಂಕರ್, ಮುಂದಿನ ವಿಡಿಯೋದಲ್ಲಿ ಸಿಗೋಣ. ಜೈ ಹಿಂದ್, ಜೈ ಕರ್ನಾಟಕ ಮತ್ತೆ ಬೈ ಫ್ರೆಂಡ್ಸ್.